ವರ್ಷದಲ್ಲಿ 2 ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ. ನನ್ನ ದಿವಸಕ್ಕೆ 10ರಿಂದ 15 ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಒಂದ್ ಮಧ್ಯಾಹ್ನ ತನಕ ಮಾಡಿ ಸರ್, ಮಧ್ಯಾಹ್ನ ತನಕ.
ಇಲ್ಲ ಇಲ್ಲ, ದಯವಿಟ್ಟು ಮೇಡಮ್, ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ, ನೀವು ಅದಕ್ಕೆ ಮಾಡಿಸ್ಲೇಬೇಡಿ.
ಸ್ವಾಮಿ ಸ್ವಾಮಿ,
ನಾವು ನಿಮ್ದು ಊರು ನಿಮ್ಮ
ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ. ಮರುವಾದಿ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು.
ಕ್ಲೀನಾಗಿ ಮಾತಾಡಿ. ಅಣ್ಣ, ಮಾತಾಡ್ತೀರಾ ಕ್ಲೀನಾಗಿ ಮಾತಾಡಿ, ಇಲ್ವಾ ನಾವೇನ್ ಮಾಡೋದು ನಾವ್ ಮಾಡ್ತೀವಿ. ಹೋಗಿ.
ರೀಸನ್ ಹೇಳ್ತೀನಿ ಕೇಳಿ. ವರ್ಷದಲ್ಲಿ 2 ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ. ನನ್ನ ದಿವಸಕ್ಕೆ 10ರಿಂದ 15 ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನೊಂದು ಹೇಳ್ತೀನಿ ಕೇಳಿ, ತಡೀರಿ.
ಅಲ್ಲ, ರಿಕ್ವೆಸ್ಟ್ ಮಾಡ್ತೆ, ನಾಳೆ ದಿನ ನಿಮ್ಮನೆಗೆ ಏನೋ ಒಂದು ಆಯ್ತು,
ಊರು ಇಲ್ಲ ಇಲ್ಲ, ನಾನೊಂದು ಹೇಳ್ತೀನಿ.
ಅಲ್ಲ, ನಾಳೆ ನಿಮ್ಮನೆ
ನಮ್ಮನೆಗೆ ಆದಾಗಲ ನಿಮ್ಮ ಕಡೆದ ರೆಸ್ಪಾನ್ಸ್ ಇರಲಿಲ್ಲ, ಅದಕ್ಕೆ ನಾನು ಓಪನ್ ಮಾಡಿದ್ದೀನಿ.
ನಾಳೆ ನಿಮ್ಮನೆಗೆ ಏನೋ ಒಂದು ಆಯ್ತು ಸ್ವಾಮಿ.
ಹೋಗ್ಲಿ, ಸರಿ ಸರ್.
ಇಲ್ಲ, ನಮ್ಮನೆಗೆ ಆಗಿದೆ. ನಿಮಗೆ ವಿಡಿಯೋ ಬೇಕಾ?
ಅಲ್ಲ ಸರ್, ಅಲ್ಲ ಸರ್,
2016 ಫೆಬ್ರವರಿ ತಿಂಗಳಲ್ಲಿ ನನ್ನ ಅಂಗಡಿ ನೀರು ತುಂಬಿದೆ. ನಿಮ್ಮದೇ ಪಕ್ಷ ಇದ್ದಿದ್ದು, ನಿಮ್ಮ ಲೀಡ್ರೇ ಇದ್ದಿದ್ದು, ನಿಮ್ಮ ಲೀಡ್ರನ್ನೇ ಕರ್ಕೊಬಂದು ಒಳಗೆ ತೋರಿಸಿರೋದು.
ಆಯ್ತು
ಮಾಡಿರೋ ಕಾಂಟ್ರಾಕ್ಟರ್ನು ನಿಮ್ಮ ಪಕ್ಷದಾರೆ. ಅವ್ರ ದಸಿಂದ ನಾನು ತಿಂದೆ 30 ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ 30 ಲಕ್ಷ ರೂಪಾಯಿ. ಇವತ್ತು ಈಗಲೇ ಕ್ಲೋಸ್ ಮಾಡ್ತೀನಿ, ಈಗಲೇ ಕ್ಲೋಸ್ ಮಾಡ್ತೀನಿ. ಅದು ಈಗ ಏನ್ ನಿಮ್ಮ
ಆಯ್ತು, ಈಗ ಮಾಡಿ, ನಾನು ಮಾತಾಡ್ತೀನಿ.
ಒಂದ್ ಮಧ್ಯಾಹ್ನ ತನಕ ಮಾಡಿ ಸರ್, ಮಧ್ಯಾಹ್ನ ತನಕ.
ಪಾರ್ಟಿ ನಿಮ್ಮ ಇಲ್ಲ ಇಲ್ಲ, ದಯವಿಟ್ಟು ಮೇಡಮ್, ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ, ನೀವು ಅದಕ್ಕೆ ಮಾಡಿಸ್ಲೇಬೇಡಿ.
ಮಾಡಿ ಸ್ವಾಮಿ, ಸ್ವಾಮಿ.
ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಅಲ್ಲ ರೀ, ಮಾಡ್ರಿ ಸ್ವಾಮಿ.
ಸರಿ ಮಾಡಿ.
ದಯವಿಟ್ಟು ನಾನಂತೂ ಕ್ಲೋಸ್ ಮಾಡಲ್ಲ, ಮಾಡಲ್ಲ, ದಯವಿಟ್ಟು ಸಾರಿ, ನಾನು ಮಾಡೋದಿಲ್ಲ.
ಇಡೀ ಜನ ಅಲ್ಲ ಸರ್, ಇಲ್ಲೆಲ್ಲ ಮಾಡಿದ್ದಾರೆ. ಅಲ್ಲ ಸರ್, ಈಗ ಮಳೆ ನೀರು ಈಗ ಮನೆನೇ ಕುಸ್ತೋಗ್ತಾ ಇರುತ್ತೆ.
ಮಳೆ ನೀರು ಅಮ್ಮ ಆಗಿರೋದು, ಮಳೆ ನೀರು ಆಗಿರೋದು.
ಮನೆನೇ ಕುಸ್ತೋಗ್ಬೇಕಾದ್ರೆ ಏನ್ ನಾವು ಮನೆ ಕಟ್ಕೊಡಕ್ ಬಂದಿರುತ್ತಾ?
ಹಂಗಾರೆ ನಾನು ಹೇಳ್ತೀನಿ ಕೇಳಿ, ರೋಡ್ ಕಾಂಟ್ರಾಕ್ಟ್ ಮಾಡ್ತಾ ಇರೋರು ಮಾಡ್ಬೇಕಾದ್ರೆ ನೀರು ಹೋಗುತ್ತೆ, ನೀರು ಬರುತ್ತೆ, ಅದನ್ನ ಯೋಚನೆ
ಯೋಚನೆ ಮಾಡಿ.
ನೀವು ಅಂಗಡಿ ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿರಿ, ಅವಕ್ಕೆಲ್ಲ ಯಾಕೆ ನುಗ್ಗಿಲ್ಲ
ಮಾಡ್ಬೇಕು, ಅದನ್ನೇ ಮಾಡ್ಬೇಕು.
ತಗ್ಗಲ್ಲಿರೋದ್ರಿಂದ ಅದು
ಹಂಗಾರೆ?
ಸರ್,
ಆಗುತ್ತೆ ಸರ್, ಅದೇನು
ಸರ್, ನೀವು ಅಂಡರ್ಗ್ರೌಂಡ್ ಅಲ್ಲಿ ಅಂಗಡಿ ಮಾಡಿದ್ರ
MG ರೋಡಲ್ಲಿ ಯಾವ ಅಂಗಡಿ ಇಲ್ವಾ?
ತಗ್ಗಲ್ಲಿದೆ, ಅದು ತಗ್ಗಲ್ಲಿರೋದ್ರಿಂದ ಅದ್ರದ್ದು
MG ರೋಡಲ್ಲಿ ಯಾವ ಅಂಗಡಿ ಇರ್ಲಿಲ್ವಾ?
ಯಾರು ಮಾಡಿದಾರೆ ತೋರಿಸಿ, ಯಾರು ಅಂಗಡಿ ನುಗ್ಗಿದ್ದಾರೆ ತೋರಿಸಿ.
ಸರ್, ಅಲ್ಲಿ ಅಂಗಡಿ ಇದೆ, ಎಲ್ಲ ಅದೇ.
ನಿಮ್ಗೆ ಮಾಡೋದ ಮಾಡೋದು ಅಷ್ಟೇ. ಇವರು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರು ಯಾವುದು?
ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದೀನಿ ದೇವರಮ್ಮ ಬೆಟ್ಟದಲ್ಲಿ,
ಹಾ, ಮತ್
ಅಣ್ಣ, ದೇವಸ್ಥಾನ
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ನಡ್ಕೊಂಬೇಕು.
ನೀವೇನ್ರಿ ಹಿಂದೂ ಹೇಳೋದು?
ನಿಮ್
ನೀವೇನ್ರಿ? ನಾನು
ಅವ್ರಿಗೆ ಏಜಿಗೆ ಬೆಲೆ
ಅರೇ ಸ್ವಾಮಿ,
ನೀವೇ ಅಂತಾನೆ ಹೇಳ್ತಿರೋದು.
ಅಣ್ಣ
ನಾನ್ ನೀನು
ರೇ
ಅಣ್ಣ, ಓಯ್ ಓಯ್ ಅಣ್ಣ,
ಗೀನು ಅಂತ ಮಾತಾಡ್ತಿಲ್ಲ.
ಎಷ್ಟು ಕೋಟಿ ಇರೋ ದೇವಸ್ಥಾನದ ದುಡ್ಡು?
ಏಜಿ ಬೆಲೆ ಕೊಡ್ತೀನಿ, ಏಜಿ ಬೆಲೆ ಕೊಡ್ತೀನಿ.
ಅವರು ವಿಶ್ವನಾಥ ಪ್ರಸಾದ್ ಅಧ್ಯಕ್ಷರು, ಮರ್ಯಾದೆ ಕೊಟ್ಟು ಮಾತಾಡಿ.
ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಹೇಳೋದ್ ಕೇಳಿ, ಮಾತಾಡೋದು ಅರ್ಥ ಮಾತಾಡಿ.
ಏ, ನೀವು ಗೀವು ಅಂತ ಹೇಳಿದ್ದು.
ಹಾ
ಮರುವಾದಿ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು
ಕ್ಲೀನಾಗಿ ಮಾತಾಡೋ ಮಾತಾಡಿ ಅಣ್ಣ, ಮಾತಾಡ್ತೀರಾ ಕ್ಲೀನಾಗಿ ಮಾತಾಡಿ, ಇಲ್ವಾ ನಾವೇನ್ ಮಾಡೋದು ನಾವ್ ಮಾಡ್ತೀವಿ. ಹೋಗಿ ಹೋಗಿ, ಆಯ್ತು, ಹೋಗಿ ಒಳಗೋಗಿ,
ಅಣ್ಣ, ಏನ್ ಮಾಡ್ತಿ ಏನ್ ಮಾಡ್ತಿ
ಮರುವಾದಿ ಕ್ಲೋಸ್ ಮಾಡಿಸಿ,
ಒಳಗೋಗಿ ಹೋಗಿ ಅಣ್ಣ, ಒಳಗೆ ಬಾಣ
ಏನ್ ಮಾಡ್ತಿ ಏನ್ ಮಾಡ್ತಿ?
ಕ್ಲೋಸ್ ಮಾಡಿಸಿ.
ಅಣ್ಣ. ಏನ್ ಮಾಡೋದು ನಮಗೆ ಗೊತ್ತಿದೆ, ಮಾಡ್ಬೇಕು ಅಂದ್ರೆ ಮಾಡ್ತೀವಿ.
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ
ಮಾಡ್ಬೇಕಾ? ಮಾಡ್ಬೇಕಾ?
ಮಾಡಿ ಮಾಡಿ.
ನೋಡು.
ಬರ ಬರ, ಏನ್ ಮಾಡ್ತೀರಾ ಮಾಡಿ ಅಂತ ಹೇಳ್ತೇನೆ. ಬರ, ಮತ್ತೆ ಇಲ್ಲ ಕೇಳಿ, ಹೋಗ್ತೀನಿ ಅವನಿಗೆ ಹೇಳಕ್ಕೆ ಅವನಿಗೆ.
ಹೌದಾ? ಮಾಡ್ತೀವಿ ನೋಡಿ, ಮಾಡ್ತೀವಿ ಮಾಡ್ತೀವಿ, ನೋಡೇ ಬಿಡೋಣ. ಅದು ಒಂದು ಆಯ್ತು, ನೋಡೇ ಬಿಡೋಣ, ನೋಡೇ ಬಿಡೋಣ, ಅದೇನಾಗುತ್ತೆ ಆಗುತ್ತೆ ನೋಡಿ.
ಮತ್ತೆ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅನ್ನೋದು ಅವನಿಗೆ ಕೆಲಸ, ನಾವು ಹೋಗ್ತೀವಿ, ಅವನಿಗೆ ಕೆಲಸ. ನಾವು ಹೋಗ್ತೀವಿ, ನಾವು ಹೋಗ್ತೀವಿ ಅಣ್ಣ, ನಾವು ಹೋಗ್ತೀವಿ
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಇದೆ, ನನಗೂ ಬರ್ತಾ ಸಮಸ್ಯೆ ಗೊತ್ತಾ?
ಅದಕ್ಕೂ ಸಾಲ್ವ್ ಮಾಡ್ಕೊಡಿ, ಅದಕ್ಕೂ ಸಾಲ್ವ್ ಮಾಡ್ಕೊಡಿ.
ನಾನು ಕೇಳಲಿಲ್ಲ, ಅವಾಗಿಂದ ಕೇಳಿಲ್ಲ.
ಅವಾಗಿನ ಕೇಳಿ ನಾನು ವಿಶ್ವ ಹಿಂದೂ ಪರಿಷತ್ ಆಗಿ ನಾನು ಶಾಂತಿ ರೀತಿಯಿಂದಲೇ ಕೇಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.